ನವರಾತ್ರಿಯಲ್ಲಿ ಪೂಜೆ ಮಾಡಲಾಗದವರು ಈ ದಿನಗಳಂದು ದುರ್ಗೆಯನ್ನು ಪೂಜಿಸಿದರೆ ಅದ್ಭುತ ಫಲ. ದಸರಾ ಶರನ್ನವರಾತ್ರಿಯ ಅಂಗವಾಗಿ ದೇವಿಯನ್ನು ಒಂಬತ್ತು ದಿನಗಳ ಕಾಲ ವಿಶೇಷ ಅಲಂಕಾರದಲ್ಲಿ ಪೂಜಿಸಲಾಗುತ್ತದೆ ಮತ್ತು ವಿಶೇಷ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ. ಆದರೆ ಪ್ರತಿನಿತ್ಯ ಪೂಜೆ ಮಾಡಲಾಗದವರು, ಪ್ರಸಾದವನ್ನು ನೀಡಲಾಗದವರು ಏನು ಮಾಡಿದರೆ ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಬಹುದು ಎಂದು ಜ್ಯೋತಿಷಿ ವಿಜ್ಞಾನಿಗಳು ಈ ತರ ವಿವರಿಸಿದ್ದಾರೆ. ನಾಡಿನಾದ್ಯಂತ ಶರನ್ನವರಾತ್ರಿಯನ್ನು ಅದ್ದೂರಿಯಾಗಿ ಆಚರಿಸಲು ಭಕ್ತರು ಸಜ್ಜಾಗಿದ್ದಾರೆ. ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ದಸರಾ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಒಂಬತ್ತು ದಿನಗಳ ಕಾಲ ಒಂಬತ್ತು ವಿಶೇಷ ರೂಪಗಳಲ್ಲಿ ದುರ್ಗಾದೇವಿಯನ್ನು ಪೂಜಿಸುವಲ್ಲದೆ ವಿಶೇಷ ಪ್ರಸಾದವನ್ನು ನೀಡಲಾಗುತ್ತದೆ. ಆದರೆ ನವರಾತ್ರಿಯಲ್ಲಿ ದೇವಿಯನ್ನು ಪೂಜಿಸಲಾಗದವರು, ದಿನದ ಅಲಂಕಾರಕ್ಕನುಗುಣವಾಗಿ ವಿಶೇಷ ನೈವೇದ್ಯ ಅರ್ಪಿಸಲಾಗದವರು ಪರ್ಯಾಯವಾಗಿ ಏನು ಮಾಡಬೇಕು ಎಂಬುದನ್ನು ಜ್ಯೋತಿಷಿ ವಿಜ್ಞಾನಿಗಳು ಈ ರೀತಿಯಲ್ಲಿ ತಿಳಿಸಿದ್ದಾರೆ. ನವರಾತ್ರಿಯ ಅಂಗವಾಗಿ ಪ್ರತಿನಿತ್ಯ ಪೂಜೆ ಮಾಡಲಾಗದವರು ಅದರ ಬದಲಾಗಿ ಕೆಲವು ವಿಶೇಷ ದಿನಗಳಲ್ಲಿ ದುರ್ಗಾದೇವಿಯನ್ನು ಪೂಜಿಸಿ ದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಬಹುದು. ಒಂಬತ್ತು ದಿನಗಳ ಕಾಲ ಅಮ್ಮನ ಪೂಜೆ ಮಾಡಲಾಗದವರು ಸಪ್ತರಾತ್ರ ವ್ರತಂ ಎಂಬ ಹೆಸರಿನಲ್ಲಿ ತದೀಯ ತಿಥಿಯಿಂದ ಏಳು ದಿನಗಳ ಕಾಲ ಪೂಜೆ ಮಾಡಬಹುದು. ಹೀಗೆ ಮಾಡಿದರೂ ಅಮ್ಮನ ಆಶೀರ್ವಾದ ಸಿಗುತ್ತದೆ. ಪಂಚಮಿ ತಿಥಿಯಿಂದ ಐದು ದಿನಗಳ ಕಾಲ ಪಂಚರಾತ್ರ ವ್ರತಂ ಎಂಬ ಹೆಸರಿನಲ್ಲಿ ದುರ್ಗಾದೇವಿಯನ್ನು ಪೂಜಿಸಬಹುದು. ಇದನ್ನೂ ಮಾಡಲಾಗದವರು ಮೂರು ರಾತ್ರಿ ಉಪವಾಸ ಮಾಡಬಹುದು. ಅದೇನೆಂದರೆ ದುರ್ಗಾಷ್ಟಮಿ, ಮಹಾನವಮಿ, ವಿಜಯದಶಮಿ. ಈ ಮೂರು ದಿನ ದೇವಿಯ ಆರಾಧನೆ ಮಾಡಿದರೆ ದುರ್ಗೆಯ ಕೃಪೆಗೆ ಪಾತ್ರರಾಗಬಹುದು. ರಾತ್ರಿ ದುರ್ಗಾದೇವಿಗೆ ನಿತ್ಯ ಪೂಜೆ ಮಾಡಿದರೆ ಉತ್ತಮ ಫಲ ಸಿಗುತ್ತದೆ. ಈ ಮೂರು ದಿನಗಳಲ್ಲಿ ದೇವಿಯ ಆರಾಧನೆ ಮಾಡಲು ಸಾಧ್ಯವಾಗದವರು ಕೇವಲ ನವಮಿ ದಿನ ಪೂಜೆ ಮಾಡಿದರೂ ನವರಾತ್ರಿಯ ಎಲ್ಲಾ ದಿನಗಳಲ್ಲಿ ಪೂಜೆ ಮಾಡಿದ ಫಲ ಪಡೆಯಬಹುದು. ಇಲ್ಲವೇ ಪ್ರತಿನಿತ್ಯ ದೇವಿಯನ್ನು ಪೂಜಿಸಿದರೂ ವಿಶೇಷ ಫಲ ಸಿಗುತ್ತದೆ ಎಂದು ಹೇಳಲಾಗುತ್ತದೆ.